ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಮದುವೆ ತಯಾರಿ ನಡೀತಾ ಇರುತ್ತೆ. ಅಲ್ಲಿಗೆ ಮದುವೆ ಗಂಡು ಶಂಕರ ಬರ್ತಾನೆ. ಶಂಕರನ ಜೊತೆ ಕೂರಿಸ್ಬಿಟ್ಟು ಪುರೋಹಿತರು ಪೂಜೆ ಮಾಡಿಸ್ತಾ ಇರ್ತಾರೆ. ಪೂಜೆ ಎಲ್ಲ ಮಾಡಿಸಾದ್ಮೇಲೆ ನೋಡಿಮ್ಮ, ಹುಡುಗನ ತಾಯಿ ಬಂದು ಹುಡುಗ ಹಣೆಗೆ ಕುಂಕುಮ ಇಡಿ ಅಂತ ಇಲ್ಲಿ ಪುರೋಹಿತರು ಹೇಳ್ತಾ ಇರ್ಬೇಕಾದ್ರೆ ಪಾರ್ವತಿ ಇಡಕ್ಕೆ ಅಂತ ಹೋಗ್ತಾಳೆ. ಅಷ್ಟೊತ್ತಿಗೆ ಭೈರದೇವಿ ಹೋಗ್ಬಿಟ್ಟೆ ಕುಂಕುಮ ಇಡ್ತಾ ಇರ್ತಾಳೆ. ಅದು ಇಡೋದನ್ನ ನೋಡಿ ಪಾರ್ವತಿ ಒಳಗಡೆ ಬೇಜಾರು ಮಾಡ್ಕೋತಾ ಇರ್ತಾಳೆ. ತನ್ನ ಮನಸ್ಸೊಳಗೆ ಒಂಥರ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅವಾಗ ಪುರೋಹಿತರು ಹೇಳ್ತಾ ಇರ್ತಾರೆ, ನೋಡಿ ಎತ್ತು ತಾಯಿ ಹಣೆಗೆ ಕುಂಕುಮ ಇಟ್ಟರೆ ಅದ್ರ ಅವರ ಆಶೀರ್ವಾದ ಇದ್ದರೆ ಮುಕ್ಕೋಟಿ ದೇವರುಗಳ ಆಶೀರ್ವಾದ ಸಿಕ್ತಂಗೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಅಮ್ಮ ಶಾಸ್ತ್ರಕ್ಕೆ ಟೈಮ್ ಆಗುತ್ತೆ, ಹುಡುಗಿ ಕರ್ಕೊಬನ್ನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಪಾರ್ವತಿ ಸರೋಜಗೆ, ಲೇ ಸರೋಜ ಹೋಗಿ ಬೇಗ ಗಂಗನ್ ಕರ್ಕೊಬೋಗು ಅಂತ ಹೇಳ್ದಾಗ ಸರೋಜ ಗಂಗನ್ ಕರ್ಕೊಬರಕ್ಕೆ ಅಂತ ಮೇಲೆ ಹೋಗ್ತಾಳೆ. ಮತ್ತೆ ಪುರೋಹಿತರು ಬೇಗ ಕರ್ಸಿ ಎಣ್ಣ ಅಂತ ಹೇಳ್ತಾ ಇರ್ಬೇಕಾದ್ರೆ, ಲೇ ಸರೋಜ ಕರ್ಕೊಂಬಾರೆ ಗಂಗನ್ ಅನ್ಬೇಕಾದ್ರೆ ಅವರೇ ಇಲ್ಲೆಲ್ಲೂ ಇಲ್ಲ, ಗಂಗಾ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಎಲ್ಲರಿಗೂ ಸಹ ಒಂದು ಕ್ಷಣ ಶಾಕ್ ಆಗ್ಬಿಡುತ್ತೆ. ಅವಾಗ ಭೈರದೇವಿ ಹೇಳ್ತಾ ಇರ್ತಾಳೆ ಸರೋಜಗೆ, ಅಲ್ಲೇ ಎಲ್ಲೋ ಸ್ನಾನದ ಕೋಣೆಯಲ್ಲಿ ಇರ್ಬೋದು, ಇನ್ನೆಲ್ಲ ಹೋಗ್ತಾಳೆ ಗಂಗಾ, ಹೋಗವ ಸರಿಯಾಗಿ ನೋಡು ಅಂದಾಗ, ಇಲ್ಲ ಅವರೇ ನಾನು ಸರಿಯಾಗಿ ನೋಡಿದೆ, ಅಲ್ಲೆಲ್ಲೂ ಗಂಗಾ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಭೈರದೇವಿಗೆ ಶಾಕ್ ಆಗ್ಬಿಡುತ್ತೆ. ಅವಾಗ ಪಾರ್ವತಿ ಹೇಳ್ತಾ ಇರ್ತಾಳೆ, ಅಕ್ಕ ಇರಕ್ಕ ನಾನೊಂದ್ ಕಡೆ ಎಲ್ಲ ಕಡೆ ನೋಡ್ಕೊ ಬರ್ತೀನಿ, ನಾನೊಂದ್ ಕಿತ ಹೋಗಿ ನೋಡ್ಕೊ ಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಅವಾಗ ಭೈರದೇವಿ, ಲೇ ಕೋಳಿ ನೀನು ಮನೆ ಕಡೆ ಸುತ್ತಮುತ್ತ ಎಲ್ಲ ನೋಡ್ಲಾ ಅಂದಾಗ, ಸರಿ ಅವರೇ ನಾನು ನೋಡ್ತೀನಿ ಅಂತ ಇಲ್ಲಿ ಕೋಳಿ ಸಹ ಗಂಗನ ಹುಡ್ಕಕ್ಕೆ ಹೋಗ್ತಾ ಇರ್ತಾನೆ. ಇನ್ನೊಂದ್ ಕಡೆ ಭುವಿ ಗೊಂಬೆ ಜೊತೆ ಆಟ ಆಡ್ತಿರ್ತಾಳೆ. ಗೊಂಬೆ ಜೊತೆ ಆಟ ಆಡ್ಬೇಕಾದ್ರೆ ಹೇಳ್ತಾ ಇರ್ತಾಳೆ, ನನಗೆ ಬ್ಯಾಟ್ ಬೈಕ್ ಅಂದ್ರೆ ನನಗೆ ತುಂಬಾ ಇಷ್ಟ, ಅದು ನಿನಗೆ ಗೊತ್ತಾ ಅಂತ ಖುಷಿಯಾಗಿ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಆನಂದ್ ಬಂದ್ಬಿಟ್ಟು, ಏನ್ ಭುವಿ ತುಂಬಾ ಖುಷಿಯಾಗಿದೀಯಾ ಅನ್ಬೇಕಾದ್ರೆ, ಹ್ಞೂ ಆನಂದು ನಾನು ಮೊದ್ಲಿಂದಲೂ ಸಹ ತುಂಬಾ ಖುಷಿಯಾಗಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಏ ಪುಟ ನನ್ನ ಹತ್ರ ನೀನು ಸುಳ್ಳು ಹೇಳ್ಬೇಡ ಅಂತ ಆನಂದ್ ಹೇಳ್ತಿರ್ಬೇಕಾದ್ರೆ, ಇವಾಗ ಇವಾಗ ನಮ್ಮ ಭುವಿಯ ಮುಖದಲ್ಲಿ ತುಂಬ ಖುಷಿ ಎದ್ದು ಕಾಣ್ತಿದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಭುವಿ ಹೇಳ್ತಾಳೆ, ಇಲ್ಲ ಆನಂದು ನೀನು ಇವಾಗ ಕಣ್ಬಿಟ್ಟು ನೋಡ್ತಿದ್ಯಾ ಅಂತ ಅನ್ಸುತ್ತೆ, ನಾನು ಯಾವಾಗಲೂ ಸಹ ಖುಷಿಯಾಗಿರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅವಾಗ ಆನಂದ್ ಹೇಳ್ತಾ ಇರ್ತಾನೆ, ಏ ಕಳ್ಳಿ ಕಳ್ಳಿ ನೀನು ಶಿವಮೊಗ್ಗಕ್ಕೆ ಹೋಗಿ ಬಂದಾಗಿಂದ ತುಂಬ ಖುಷಿಯಾಗಿದೆ ನನಗೆ ಗೊತ್ತು ಅನ್ಬೇಕಾದ್ರೆ, ಹ್ಞೂ ಆನಂದು ನಿಂತರ ಬುದ್ಧಿ ಸಹ ಚುರುಕಾಗ್ಬಿಟ್ಟಿದೆ, ನಾನು ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಆನಂದ್ ಹೇಳ್ತಾ ಇರ್ತಾನೆ, ಚಿನ್ಮಿ ನನ್ ನಿನ್ನ ಮುದ್ದು ತಾತ ಅಲ್ವಾ ನಾನು, ನನಗೆ ಹೇಳಲ್ವಾ ಏನು ವಿಷಯ ಅಂತ ಅಂತ ಅನ್ಬೇಕಾದ್ರೆ ಆನಂದು ಅಂತ ಭುವಿ ಅನ್ಬೇಕಾದ್ರೆ, ಹೇಳು ಚಿನ್ಮಿ ಪ್ಲೀಸ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಹೇಳಲೇಬೇಕಾ ಆನಂದು ಅಂತ ಭುವಿ ಕೇಳ್ತಾ ಇರ್ಬೇಕಾದ್ರೆ, ಪ್ಲೀಸ್ ಪ್ಲೀಸ್ ಚಿನ್ಮಿ ನನ್ನ ಕಂದ ಅಲ್ವಾ, ನೀನು ಹೇಳಿದ್ರೆ ನನಗೂ ಸಹ ಖುಷಿಯಾಗುತ್ತೆ, ತಾತನೂ ಸಹ ಖುಷಿಯಾಗಿರ್ತಾರೆ ಅಲ್ವಾ ಅಂದಾಗ, ಹ್ಞೂ ಸರಿ ಏನು ಗೊತ್ತಾ ಆನಂದು, ನನಗೊಬ್ಬರು ಫ್ರೆಂಡ್ಸ್ ಸಿಕ್ಕಿದ್ರಲ್ವ, ಅವಾಗಿನಿಂದ ನಾನು ತುಂಬ ಖುಷಿಯಾಗಿದ್ದೀನಿ ಅಂತ ಅಂದಾಗ, ಹೌದಾ ಚಿನ್ಮಿ ಅವ್ರು ಯಾರೇ, ಅವ್ರ ಹೆಸ್ರೇನು ಅಂತ ಕೇಳ್ತಿರ್ಬೇಕಾದ್ರೆ, ಹೋಗಾನಂದು ನಾನು ಅದೆಲ್ಲ ಹೇಳಲ್ಲ ಆಯಿತಾ, ನಾನೇನಾದರೂ ನಿನ್ನ ಫ್ರೆಂಡ್ ಬಗ್ಗೆ ಏನಾದ್ರು ವಿಚಾರಿಸ್ತೀನ, ಡೈಲಿ ಕೇಳ್ತೀನಾ, ಇಲ್ಲ ತಾನೇ ಅಂದಮೇಲೆ ನೀನು ಸಹ ನನ್ನ ಫ್ರೆಂಡ್ ಬಗ್ಗೆ ಯಾವತ್ತೂ ಕೇಳಬಾರ್ದು ಅಂತ ಭುವಿ ಹೇಳ್ತಾ ಇರ್ತಾಳೆ. ಆವಾಗ ಆನಂದ್ ಹೇಳ್ತಾ ಇರ್ತಾನೆ, ಪ್ಲೀಸ್ ಭುವಿ ನಿಮ್ಮ ಫ್ರೆಂಡ್ನ ನನಗೂ ಪರಿಚಯ ಮಾಡಿಕೊಡು ಆಯಿತಾ, ನಾನು ನಿನ್ನ ಫ್ರೆಂಡ್ನ ಫ್ರೆಂಡ್ ಮಾಡ್ಕೋತೀನಿ ಅಂದಾಗ, ಯಾಕೆ ನಿನ್ನ ಫ್ರೆಂಡಾಗಿ ವಾಸಂತಿ ಇಲ್ವಾ ಅಂದಾಗ, ಏ ಅವಳು ಬೇಡ ಆಯಿತಾ, ನಿನ್ನ ಫ್ರೆಂಡ್ ಬೇಕು ನನಗೇನು ಬೇಕಾದರೆ, ಹೌದಾ ನಿನಗೂ ನನ್ನ ಫ್ರೆಂಡ್ ಬೇಕಾ, ಅವನು ತುಂಬ ಒಳ್ಳೆಯವನು ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರ್ವತಿ ಮನೆಯೆಲ್ಲ ಹುಡ್ಕೊ ಬಂದು ಭೈರದೇವಿಗೆ ಬಂದು ಹೇಳ್ತಾ ಇರ್ತಾಳೆ ಗಾಬರಿ ಮಾಡ್ಕೊಂಡು, ಅಕ್ಕ ಅಕ್ಕ ಎಲ್ಲ ಕಡೆ ಹುಡುಕ್ದೆ ಗಂಗಾ ಎಲ್ಲೂ ಕಾಣ್ತಾ ಇಲ್ಲ ಅಂದಾಗ ಭೈರದೇವಿಗೆ ಫುಲ್ ಶಾಕ್ ಆಗಿರುತ್ತೆ. ಮತ್ತೆ ಕೋಳಿನ ಸಹ ಬಂದ್ಬಿಟ್ಟು ಅವರು ಎಲ್ಲ ಕಡೆ ಹುಡುಕಿದ್ವಿ, ಆದ್ರೂ ಸಹ ಗಂಗವ್ವ ಎಲ್ಲೂ ಸಿಗ್ತಾ ಇಲ್ಲ ಅಂದಾಗ ಪುನಃ ಮತ್ತೆ ಶಾಕ್ ಆಗುತ್ತೆ. ಶಂಕರ ಎದ್ದು ನೋಡೋಕೆ ಅಂತ ಎದ್ದಾಳ್ತಾ ಇರ್ತಾನೆ. ಅವಾಗ ಪುರೋಹಿತರು ಹೇಳ್ತಾರೆ, ನೋಡಿ ನೋಡಿ ಕುತ್ಕೊಳ್ಳಪ್ಪ, ಒಂದ್ಸಲ ಮದ್ವೆ ಗಂಡು ಕುತ್ಕೊಬಂದ್ಮೇಲೆ ಮತ್ತೆ ಹಸಮಣೆಯಿಂದ ಏರ್ಬಾರ್ದು ಆಯ್ತಾ, ಎದ್ದೇಳ್ಬೇಡ ಅಂತ ಹೇಳ್ತಾ ಇರ್ತಾರೆ. ಈ ತರ ಮಧ್ಯದಲ್ಲಿ ಎದ್ರೆ ಇದು ಅಪಶಕುನ ಅಂತ ಗಂಡಿಗೆ ಹೇಳ್ತಾ ಇರ್ತಾರೆ ಪುರೋಹಿತರು. ಅವಾಗ ಭೈರದೇವಿ, ಲೇ ಶಂಕರ ಬೇಗ ಫೋನ್ ಮಾಡ್ಲಾ ಅವಳಿಗೆ ಅಂತ ಅಂದಾಗ ಫೋನ್ ಮಾಡೋಕೆ ಅಂತ ಹೋಗ್ತಾನೆ. ನಾಟ್ ರೀಚಬಲ್ ಬರ್ತಾ ಇದೆ ಅವ್ವ ಅಂತ ಹೇಳ್ತಾ ಇರ್ತಾನೆ. ಪುನಃ ಮಾಡು ಅಂತ ಅಂದಾಗ ಮತ್ತೆ ಕಾಲ್ ಮಾಡಿದಾಗ ರಿಂಗ್ ಆಗ್ತಿದೆ, ಆದರೆ ರಿಸೀವ್ ಮಾಡ್ತಿಲ್ಲ ಅನ್ಬೇಕಾದ್ರೆ ಈ ಕಡೆ ಪಾರ್ವತಿ ಸಹ ಗಂಗಾ ಎಲ್ಲೋದವ ನೀನು ಎಲ್ಲಿದೀಯಾ ಅಂತ ಹೇಳವ್ವ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಭೈರದೇವಿ ಸಹ ನನ್ನ ಸೊಸೆ ಯಾವತ್ತೂ ಸಹ ಈ ಥರ ಮಾಡೋಳಲ್ಲ, ಎಲ್ಲೋಗ್ಬಿಟ್ಲು ನಮಗೆ ಹೇಳ್ದಲೆ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಮತ್ತೆ ಭೈರದೇವಿ ಹೇಳ್ಕೊತಾ ಇರ್ತಾಳೆ, ಅಲ್ಲ ಮನೆ ಪೂರ ಹುಡ್ಕಿದ್ವಿ, ಫೋನಿಗೂ ಸಿಗ್ತಿಲ್ಲ, ಹಂಗಂದ್ಮೇಲೆ ಈ ಗಂಗಾ ಎಲ್ಲೋದ್ಲು ದೇವ್ರೆ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭುವಿ ಮತ್ತೆ ಆನಂದ್ ಮಾತಾಡ್ತಿರ್ಬೇಕಾದ್ರೆ ಆನಂದ್ ಹೇಳ್ತಾನೆ, ಹೇಳು ಪುಟ್ಟ, ನಿನ್ನ ಫ್ರೆಂಡ್ ಅಂದಮೇಲೆ ಅವರು ಒಳ್ಳೆಯವರಾಗಿರ್ತಾರೆ, ನನಗೂ ಪರಿಚಯ ಮಾಡಿಕೊಡು ಯಾರು ಅಂತ ಹೇಳ್ಬೇಕಾದ್ರೆ ಹೇಳಲೇಬೇಕಾ ಆನಂದ್, ಏನು ಗೊತ್ತಾ ನನ್ನ ಫ್ರೆಂಡು ತುಂಬ ಒಳ್ಳೆಯವರಾಯ್ತಾ, ನಿನಗೂ ಪರಿಚಯ ಮಾಡ್ಕೋತೀನಿ, ಆದರೆ ಈ ವಿಷಯನ ಯಾರಿಗೂ ಹೇಳ್ಬೇಡ, ಅದರಲ್ಲೂ ಅಮ್ಮನಿಗೆ ಹೇಳ್ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಯಾಕೋ ಪುಟಾಣಿ ಅಂತ ಅನ್ಬೇಕಾದ್ರೆ ಏನು ಗೊತ್ತಾ ಆನಂದ್, ಅಮ್ಮಂಗೆ ಗೊತ್ತಾದರೆ ಗಲಾಟೆ ಮಾಡ್ತಾರೆ, ಸಿಟ್ಟು ಮಾಡ್ಕೋತಾರೆ, ಅವ್ರ ಜೊತೆ ಮಾಡು ಇವ್ರ ಜೊತೆ ಮಾಡು ಅಂತ ಹೇಳ್ತಾ ಇರ್ತಾರೆ. ಫ್ರೆಂಡ್ಶಿಪ್ನ ನಮಗೆ ಯಾರು ಇಷ್ಟ ಅವ್ರ ಜೊತೆ ಅಲ್ವಾ ಆನಂದ್ ಮಾಡಬೇಕಾಗಿರೋದು ಅಂದಾಗ ಹೌದು ಪುಟಾಣಿ ಅಂತ ಆನಂದ್ ಹೇಳ್ತಾ ಇರ್ತಾನೆ. ಅಮ್ಮ ಅದು ಮಾಡಬೇಡ ಇದು ಮಾಡಬೇಡ ಅಂತ ಎಲ್ಲ ಹೇಳ್ತಾರೆ ಆನಂದ್ ಅಂದಾಗ, ಹೌದು ಚಿನ್ನಿಮಿ ನಿಮ್ಮಮ್ಮ ಹಾಗೆ ಹೇಳೋದು, ಅದು ನನಗೂ ಸಹ ಇಷ್ಟ ಆಗಲ್ಲ, ನಿನ್ನ ಫ್ರೆಂಡ್ ಯಾರು ಅಂತ ಹೇಳು ಚಿನ್ನಿಮಿ ಅಂತ ಅನ್ಬೇಕಾದ್ರೆ ನೀನು ಗುಡ್ ಬೈ ಆನಂದ್ ಆಯಿತಾ, ನಾನು ನಿನಗೆ ಹೇಳ್ತೀನಿ ನೆಕ್ಸ್ಟ್ ಟೈಮು ನನ್ನ ಫ್ರೆಂಡನ್ನ ನಿನಗೆ ಮೀಟ್ ಮಾಡಿಸ್ತೀನಿ ಅಂತ ಅಂದಾಗ ವಾವ್ ಅಂತ ಗೊಂಬೆ ಹಿಡ್ಕೊಂಡು ಆನಂದ್ ಕೂತಿದ್ದ ಜಾಗದಲ್ಲೇ ಕುಣಿತಾ ಇರ್ತಾನೆ. ಈ ಕಡೆ ಪಾರ್ವತಿ ಹೇಳ್ತಾ ಇರ್ತಾಳೆ, ನೋಡ ಕೋಳಿ ಶಂಕರ ಎದ್ದು ಬರಂಗಿಲ್ಲ ಆಯಿತಾ, ನೀನು ಹೊರಗಡೆ ಹೋಗಿ ಎಲ್ಲ ಕಡೆ ಹುಡ್ಕೊಂಡು ಕರ್ಕೊಬೋಗ್ಲಾ ಅಂತ ಅಂದಾಗ ಶಂಕರ ನಮ್ಮ ಐಕ್ಳನ್ನೆಲ್ಲ ಕರ್ಕೊಂಡೋಗಿ ಹುಡ್ಕೊಬೋಗ್ಲಾ ಅಂದಾಗ ಸರಿ ಆಯಿತು ಹೋಗ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಗಂಗಾ ಅದ್ರ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಗಂಗಾ ಎಲ್ಲರ ಮುಂದೆ ಬರ್ತಾಳೆ. ಆವಾಗ ಪಾರ್ವತಿ ಗಂಗನ ನೋಡಿ, ಅಲ್ಲ ಗಂಗಾ ಇಷ್ಟೊತ್ತಕ ಎಲ್ಲೋಗಿದ್ದವ, ನಮಗೆಲ್ಲ ಎಷ್ಟು ದಿಗ್ಲಾಯ್ತು ಗೊತ್ತಾ, ಹೇಳು ಹೋಗ್ಬೇಕಲ್ವೇನವ, ಅದೇನವ ಕೈಲಿ ಬ್ಯಾಂಡೇಜೆಲ್ಲ ಹಿಂಗೆ ಸುತ್ಕೊ ಬಂದಿದ್ಯಾ, ಏನಾಯ್ತವ ಹೇಳು ಹೇಳು ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ಭೈರದೇವಿನೂ ಸಹ ಏನಾಯ್ತು ಗಂಗಾ ಹೇಳವ್ವ, ಎಲ್ಲೋಗಿದೆ, ನಮಗೂ ದಿಗ್ಲಾಗ್ತಿದೆ ಅನ್ಬೇಕಾದ್ರೆ ಅದು ಏನೂ ಇಲ್ಲ ಅತ್ತೆವ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪುರೋಹಿತರು ಮುಹೂರ್ತ ಶುರುವಾಗ್ತಿದೆ, ಬೇಗ ಬೇಗ ಹೆಣ್ಣನ್ನ ಕೂರಿಸಿ ಪಕ್ಕದಲ್ಲಿದ್ದಾಗ ಬಾರವ್ವ ಕುತ್ಕೋ ಅಂತ ಈ ಕಡೆ ಗಂಗನ್ನ ಶಂಕರ ಪಕ್ಕ ಕೂರಿಸ್ತಾರೆ. ಅವಾಗ ಶಂಕರ ಜೊತೆ ಪೂಜೆ ಎಲ್ಲ ಪುರೋಹಿತರು ಮಾಡಿಸ್ತಾ ಇರ್ತಾರೆ, ಇಬ್ಬರು ಸಹ ಪೂಜೆ ಮಾಡ್ತಾ ಇರ್ತಾರೆ. ಅವಾಗ ಅರ್ಶಿನ ಕುಂಕುಮ ಇಡಪ್ಪ ಹೆಣ್ಣಿಗೆ ಅಂತ ಪುರೋಹಿತರು ಹೇಳ್ಬೇಕಾದ್ರೆ ಗಂಗನ್ನ ಹಣೆಗೆ ಅರ್ಶಿನ ಕುಂಕುಮ ಇಡಕ್ಕೆ ಅಂತ ಹೋಗ್ಬೇಕಾದ್ರೆ ಅವನಿಗೆ ಹಳೇದನ್ನೆಲ್ಲ ನೆನಪಾಗುತ್ತೆ, ಗೌರಿಗೆ ದೇವಸ್ಥಾನ ಹತ್ರ ಇಕ್ಕಿದ ಕುಂಕುಮ ಎಲ್ಲ ನೆನಪಾಗ್ತಿರುತ್ತೆ. ಹಾಗೆ ಗೌರಿ ಬೈದಿದ್ದು ಸಹ ನೆನಪಿಸ್ಕೊಂಡು ಕೋಪ ಮಾಡ್ಕೊತಿರ್ತಾನೆ, ನಿನ್ನನ್ನು ಬಿಟ್ಟು ಬಂದು ನಾನು ಒಳ್ಳೆ ಕೆಲಸ ಮಾಡಿದೆ ಆಯಿತಾ, ಇಲ್ಲಾಂದರೆ ನಾನು ಬೀದಿಲಿ ಮುದ್ದೆ ಬೀರಬೇಕಾಗಿತ್ತು, ಇವಾಗ ನನ್ನ ಸ್ಥಾನನ ನಾನು ಪಡ್ಕೊಂಡಿದ್ದೀನಿ ಅಂತ ಗೌರಿ ಬೈದದ್ದನ್ನೆಲ್ಲನೂ ಸಹ ನೆನಪಿಸ್ಕೊಂಡು ಅದೇ ಕೋಪದಲ್ಲಿ ಗೌರಿ ಹಣೆಗೆ ಅರ್ಶಿನ ಕುಂಕುಮ ಇಡ್ತಾನೆ. ಹಾಗೆ ಹಾರನ ಬದಲಾಯಿಸ್ಕೊಳ್ಳಿ ಅಂತ ಪುರೋಹಿತರು ಹಾರ ಕೊಟ್ಟಾಗ ಇಬ್ಬರು ಸಹ ಹಾರನ ಇಟ್ಕೊಂಡು ಹಾಗೆ ನೋಡ್ತಾ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಮನೇಲಿ ವಾಸಂತಿ ಟಿವಿ ನೋಡ್ತಾ ಇರ್ತಾಳೆ. ಆದರೆ ಈ ಕಡೆ ಗೌರಿ ಡ್ಯೂಟಿಯಿಂದ ಬಂದೇ ಬಿಡ್ತಾಳೆ. ಬಂದಾಗ ಯಾಕೆ ಬೇಜಾರ್ಲಾಗಿದೆಯಾ, ಏನಾಯ್ತಮ್ಮ, ಇಷ್ಟು ಬೇಗ ಆಫೀಸ್ ಕೆಲಸ ಮುಗೀತಾ, ಇಷ್ಟು ಬೇಗ ಬಂದಿದೆಯಾ ಮನೆಗೆ ಅಂದಾಗ, ನನಗೆ ಯಾಕೋ ಮಾಡೋಕ್ಕೆ ಮೂಡಿರಲಿಲ್ಲ, ಹಾಗೆ ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೆ ಬಂದೆ ಅಮ್ಮ, ನನಗೆ ಯಾಕೋ ಹೇಳ್ಕೊಳ್ಳೋಕ್ಕೆ ಆಗದಂಥ ಸಂಕಟ ಆಗ್ತಿದೆ ಕಣಮ್ಮ ಅನ್ಬೇಕಾದ್ರೆ, ಯಾಕೆ ಯಾವತ್ತೂ ಸಹ ನಿನಗೆ ಈ ಥರ ಆಗಿರ್ಲಿಲ್ವಲ್ಲ, ಆಫೀಸಲ್ಲಿ ಎಷ್ಟೇ ಟೆನ್ಷನ್ ಇದ್ದರೂ ನೀನು ಅದನ್ನು ನಿಭಾಯಿಸ್ತೀಯ ಯಾಕೆ ಮಗಳೇ ಅಂತ ಈ ಕಡೆ ವಾಸಂತಿ ಕೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತಿಲ್ಲಮ್ಮ, ಏನೋ ಕಳ್ಕೊತಿದ್ದೀನಿ ಅನ್ನೋ ಕಳವಳ, ಎಷ್ಟೊತ್ತಿಗೆ ಮನೆಗೆ ಹೋಗ್ತೀನಿ ಅಂತ ಅನ್ನಿಸ್ತಿತ್ತು, ಅದಕ್ಕೆ ನಾನು ಬಂದೆ ಅಂತ ಗೌರಿ ಬೇಜಾರು ಮಾಡಿಕೊಂಡು ತಾಯಿ ಹತ್ರ ಹೇಳ್ತಾ ಇರ್ತಾಳೆ. ಅದಕ್ಕೆ ವಾಸಂತಿ ಹೇಳ್ತಾ ಇರ್ತಾಳೆ, ನೋಡು ಗೌರಿ, ನನ್ನ ಅನುಭವದ ಒಂದು ಮಾತು ಹೇಳ್ತೀನಿ ಆಯಿತಾ, ನಿನ್ನಿಂದ ಯಾರೋ ನಿನಗೆ ಬೇಕಾದವರು ದೂರ ಆಗ್ತಿದ್ದಾರೆ ಅಂತ ಅಂದಾಗ ಗೌರಿ ಹಾಗೆ ಆಶ್ಚರ್ಯವಾಗಿ ವಾಸಂತಿನ ನೋಡ್ತಾ ಇರ್ತಾಳೆ. ನನಗೆ ಯಾರಿದ್ದಾರಮ್ಮ, ನೀವೇ ತಾನೇ, ನೀವೊಂದು ಇಲ್ಲಿ ಕ್ಷೇಮವಾಗಿದ್ದೀರಾ, ಹಾಗೆ ನನ್ನ ಅಪ್ಪ ಅಜ್ಜಿ ಅಮ್ಮ ಅತ್ತೆ ಎಲ್ಲರಿಗೂ ಸಹ ಫಾ ಫೋನ್ ಮಾಡಿದೆ, ಅವರು ಫಾರಿನಲ್ಲಿ ಸೆಟ್ಲ್ ಆಗಿದ್ದಾರೆ, ದೇವ್ರ ದಯೆಯಿಂದ ಅವ್ರಿಗೆ ಏನೂ ತೊಂದರೆ ಆಗಿಲ್ಲ, ಆದರೂ ಸಹ ನನಗೆ ಈ ಥರ ಕಳಮಳ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ವಾಸಂತಿ ಹೇಳ್ತಾಳೆ, ನಮ್ಮನ್ನು ಬಿಟ್ಟು ಈ ಊರಲ್ಲಿ ನಿನಗೆ ಯಾರು ಗೊತ್ತಿರೋರು ಇದ್ದಾರಮ್ಮ ಅಂದಾಗ ಶಂಕರ ನೆನಪಾಗ್ತಾನೆ, ಆದರೂ ಸಹ ಯಾರೂ ಇಲ್ಲಮ್ಮ ಅಂತ ಹೇಳಿದಾಗ ವಾಸಂತಿ ಅರ್ಥ ಮಾಡಿಕೊಂಡು, ಸರಿ ಅಮ್ಮ, ತುಂಬ ತಲೆ ನೋವ್ತಿದೆಯಲ್ಲ, ಒಂದು ಲೋಟ ಕಾಫಿ ಮಾಡಿಕೊಡ್ತೀನಿ ಅಂತ ಒಳಗಡೆ ಹೋಗ್ತಾಳೆ. ಈ ಕಡೆ ಹಾರನ್ನು ಅದ್ಲು ಬದಲು ಮಾಡಿಕೊಂಡು ಗಂಡು ಹೆಣ್ಣು ಮದುವೆಗೆ ರೆಡಿಯಾಗಿರ್ತಾರೆ. ಆದರೆ ಶಂಕರ ಮಾತ್ರ ಬೇಜಾರಲ್ಲೇ ಇರ್ತಾನೆ. ಪುರೋಹಿತರು ಎಲ್ಲ ಶಾಸ್ತ್ರನ ಮಾಡಿ ಅಕ್ಷತೆಗಳನ್ನ ಕೊಟ್ಟಿರ್ತಾರೆ, ಅಕ್ಷತೆ ಕಾಳೆಲ್ಲನೂ ತಗೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ವಿಜಿ ಗೌರಿಗೆ ಕಾಫಿನ ತಗೊಬಂದ್ಬಿಟ್ಟು, ನನಗೆ ಅಮ್ಮ ಎಲ್ಲ ಹೇಳಿದ್ರು ತಗೋ ಕುಡಿ ಕಾಫಿನ ಅಂತ ಹೇಳ್ತಾ ಇರ್ತಾಳೆ. Thanks ಅಕ್ಕ ಅಂತ ಅಂದ್ಬಿಟ್ಟು, ಇವತ್ತೇನಾದರೂ ನೀನು ಶಂಕರನ್ ನೋಡ್ದಾ ಅಂದಾಗ, ಯಾಕೆ ಈ ಥರ ಕೇಳ್ತಿದ್ಯಾ ಅನ್ಬೇಕಾದ್ರೆ, ನಿನಗೆ ತಳಮಳ ಆಗ್ತಿದೆಯಲ್ಲ ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ ಅಂತ ಅನ್ಬೇಕಾದ್ರೆ, ಹ್ಞೂ ಅಕ್ಕ, ನಾನಿವತ್ತು ಶಂಕರನ್ ನೋಡಿದೆ, ನಾನು ಅವನ್ನ ಬಿಟ್ಟು ಬಂದಾಗ ನಾನು ಯಾವುದೇ ಜಗಳ ಆಡ್ಕೊಂಡಿರಲಿಲ್ಲ, ಆದರೆ ಅವನನ್ನು ಬಂದಮೇಲೆ ನಾನು ತುಂಬ ಜಗಳ ಆಡಿದೆ, ಇವಾಗಲೂ ಸಹ ಮೊನ್ನೆನೂ ಸಹ ಜಗಳ ಆಡಿದೆ, ಆದರೆ ಅವನು ನೋಡಿದರೆ ನನಗೆ ತುಂಬ ಕೋಪ ಬರ್ತಿದೆ, ಅವನು ದೊಡ್ಡ ರೌಡಿ ಆಗಿದ್ದಾನೆ ಅಕ್ಕ ಅಂತ ಹೇಳ್ತಾ ಇರ್ತಾಳೆ. ಇಷ್ಟು ದಿನ ಆಫೀಸಿಗೆ ಬಂದು ತೊಂದರೆ ಕೊಡ್ತಿದ್ದ ಅಕ್ಕ, ಆದರೆ ನಿನ್ನೆ ಮನೆ ಹತ್ರನೇ ಬಂದು ತುಂಬ ತೊಂದರೆ ಕೊಟ್ಟ, ಅವನು ಇನ್ನೂ ಸಹ ಬದಲಾಗಿಲ್ಲ, ಅವನು ಬದಲೂ ಆಗೋದೂ ಇಲ್ಲ ಅಂತ ಬೈತಾ ಇರಬೇಕಾದ್ರೆ, ಆ ವಿಷಯನೆಲ್ಲ ಬಿಡು ಆಯಿತಾ, ಹಾಗಾದರೆ ಇವತ್ತು ಯಾಕೆ ಈ ಥರ ಇದೆಯಾ ಅಂತ ವಿಜಿ ಕೇಳ್ತಾ ಇರ್ತಾಳೆ. ಏನೋ ಗೊತ್ತಿಲ್ಲ ಅಕ್ಕ, ನನಗೆ ತುಂಬ ಕಳಮಳ ಆಗ್ತಿದೆ, ಡ್ಯೂಟಿ ಮಾಡೋಕ್ಕೂ ಆಗ್ತಿಲ್ಲ, ತುಂಬ ಡಿಸ್ಟರ್ಬ್ ಆಗ್ತಿದೆ, ಅದಕ್ಕೆ ನಾನು ಬಂದೆ ಅಂದಾಗ ನಾನೊಂದು ಮಾತು ಹೇಳಲ್ಲ ಅಂದಾಗ ಹೇಳು ಅಕ್ಕ ಅಂತ ಹೇಳ್ತಾ ಇರ್ತಾಳೆ. ಏನು ಗೊತ್ತಾ, ನೀನು ಒಬ್ಬಳು ಡಿ ಸಿ ಆಗಿ ಒಬ್ಬಳು ಆಫೀಸರ್ ಆಗಿ ನೀನು ಶಂಕರನ ದ್ವೇಷಿಸ್ಬೋದು, ಆದರೆ ಜೋಗಿಯವರ ಹೆಂಡತಿಯಾಗಿ ಅಮ್ಮಿಯಾಗಿ ನೀನು ಯಾವತ್ತೂ ಸಹ ಅವ್ರನ್ನ ದ್ವೇಷ ಮಾಡಿಲ್ಲ, ಮಾಡೋಕ್ಕೂ ಆಗೋದು ಇಲ್ಲ, ಸುಮ್ಮನೆ ಏನೇನೋ ಅಂದ್ಕೊಂಡು ನೀನು ದೂರ ಆಗ್ತಿದೀಯ ಅಷ್ಟೇ ಅಂತ ಹೇಳ್ಕೊಂಡು ಹೋಗ್ತಾಳೆ. ಈ ಕಡೆ ಅಕ್ಕನ ಮಾತು ಕೇಳ್ಕೊಂಡು ಗೌರಿ ತುಂಬ ಸಿಕ್ಕಾಬಟ್ಟೆ ಕಣ್ಣೀರು ಹಾಕ್ಕೊಂಡು ಈ ಕಡೆ ಶಂಕರನ ನೆನಪಿಸ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ತಾಳಿನ ತಗೊಂಡು ಐನರು ಕಟ್ಟಿ ಆಯ್ತಾ ಅಂತ ಗಟ್ಟಿ ಮೇಳ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಂಕರ ತಾಳಿನ ತಗೊಂಡು ಗೌರಿ ಬೈದದನ್ನೆಲ್ಲ ನೆನಪಿಸ್ಕೊಂಡು ಕಟ್ಟಕ್ಕೆ ಅಂತ ಗೌರಿನ ತನ್ನ ಮನಸ್ಸಲ್ಲಿ ನೆನಪಿಸ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಗಂಗಾ ತಾಳಿಗೆ ಕೈನ ಅಡ್ಡ ಹಾಕ್ಬಿಡ್ತಾಳೆ. ಆವಾಗ ಎಲ್ಲರಿಗೂ ಸಹ ಶಾಕ್ ಆಗಿಬಿಡುತ್ತೆ. ಹಸೆಮಣೆಯಿಂದ ಏರ್ಬೇಡ, ಎದ್ದೇಳ್ಬೇಡ, ಏನಾಯಿತು, ನಿನಗೇನು ತಲೆ ಕೆಟ್ಟಿದೆಯಾ, ಯಾಕೆ ಈ ಥರ ಮಾಡ್ತಿದೀಯಾ ಅಂತ ಅವ್ರ ಅತ್ತೆ ಕೇಳ್ತಿರ್ಬೇಕಾದ್ರೆ, ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಭೈರದೇವಿಗೆ ಶಾಕ್ ಆಗಿಬಿಟ್ಟು ಯಾಕೆ ಈ ಥರ ಅಂತಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಕಣವ, ನಿಂದು ಮತ್ತು ಶಂಕರದ ಮದುವೆ ಮಾಡಬೇಕು ಅಂತ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ, ಈಗ ಯಾಕವ ಈ ಥರ ಮಾಡ್ತಿದ್ದೀಯಾ ಅಂತ ಪಾರ್ವತಿ ಕೇಳ್ತಾ ಇರಬೇಕಾದ್ರೆ, ಹೇಳ್ತೀನತ್ತೆ, ಎಲ್ಲನೂ ನಾನು ಹೇಳ್ತೀನಿ ಆಯಿತಾ, ನಾನು ಮದುವೆಗೆ ಮುಂಚೆ ಬಸ್ರಿ ಆಗಿದ್ದೀನಿ, ಊರಿನವ್ರು ಏನಾರು ಅಂತಾರೆ ಅನ್ನೋ ಕಾರಣಕ್ಕೆ ತಾನೇ ನೀವು ಶಂಕರ ಅವ್ರನ್ನ ನನ್ನ ಜೊತೆ ಮದುವೆ ಮಾಡ್ತಾ ಇರೋದು. ಮದುವೆಗೂ ಮುಂಚೆ ಹೆಣ್ಣು ತಾಯಿ ಆದರೆ ಈ ಸಮಾಜ ಏನೆಲ್ಲ ಮಾತಾಡುತ್ತೆ ಅಂತ ತಾನೇ ನೀವು ಹೆದರ್ಕೊಂಡಿರೋದು. ಅತ್ತೆವ ಅದೆಲ್ಲ ಏನೂ ಆಗಲ್ಲ, ಇನ್ನು ಮುಂದೆ ಈ ಸಮಾಜ ಏನು ಅನ್ನಲ್ಲ ಅಂತ ಅನ್ಬೇಕಾದ್ರೆ ಇದೇನವ್ವ ಹಿಂಗೆ ಹೇಳ್ತಿದ್ಯಾ ಅಂತ ಪಾರ್ವತಿ ಕೇಳ್ತಾ ಇರ್ತಾಳೆ. ಅಲ್ಲ ಕಣವ್ವ, ಇಡೀ ಜೀವನ ನನಗೆ ಶಂಕರ ಬೇಕು ಬೇಕು ಅಂತ ಸೌದೆ, ಇವಾಗ ನೋಡಿದರೆ ಬೇಡ ಅಂತ ಅಂತಿದೆಯಲ್ಲ, ಏನಾಯ್ತವ ಅಂತ ಪಾರ್ವತಿ ಕೇಳ್ತಿರ್ಬೇಕಾದ್ರೆ ಈ ಕಡೆ ಭೈರದೇವಿನೂ ದಿಢೀರಂತ ಹಾಸ್ಪಿಟ್ಲಿಗೆ ಹೋಗಿ ಬಂದೆ, ಇವಾಗ ನೋಡಿದರೆ ಈ ಥರ ಮಾತಾಡ್ತಿದ್ಯಾ, ಏನಾಯಿತು ಅಂತ ಅಂದಾಗ ನಿಮ್ಮ ಮಾನ ಮರ್ಯಾದೆ ನಾನು ಹೋಗೋಕ್ಕೆ ನಾನು ಯಾವತ್ತೂ ಬಿಡಲ್ಲ ಅತ್ತೆವ, ನಾನು ಮದುವೆ ಮುಂಚೆ ಬಸ್ರಿ ಆಗಿದ್ದೀನಿ ಅಂತ ತಾನೇ ನೀವು ಇದಕ್ಕೆ ಮದುವೆ ಮಾಡ್ತಿರೋದು, ಆ ಥರ ಆಗೋಕ್ಕೆ ನಾನು ಯಾವತ್ತೂ ಬಿಡಲ್ಲ. ನಾನು ಇವತ್ತು ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗಲಿಲ್ಲ, ಸುಮ್ಮನೆ ಹುಷಾರಿಲ್ಲ ಅಂತ ಹೋದೆ, ಆದರೆ ನಾನು ಹೋಗಿದ್ದು ನನ್ನ ಹೊಟ್ಟೆಲಿರೋ ಮಗುನ ತೆಗ್ಸೋಕ್ಕೆ ಅತ್ತೆವ ಹೋಗಿದ್ದು ಅಂತ ಅಂದಾಗ ಈ ಕಡೆ ಶಂಕರನಿಗೂ ಶಾಕ್ ಆಗಿಬಿಡುತ್ತೆ. ಹಾಗೆ ಭೈರದೇವಿ ಪಾರ್ವತಿ ಎಲ್ಲರೂ ಸಹ ಶಾಕ್ ಆಗಿ ಈ ಕಡೆ ಗಂಗನ ನೋಡ್ತಾ ಇರ್ತಾರೆ.
ಆಗ ಶಂಕರ ಶಾಕ್ ಆಗಿ
ಏನು ಹೇಳ್ತಿದ್ಯಾ ಗಂಗಾ ಅಂದಾಗ, ಅವರು ಶಂಕರ ಅವರೇ ನಾನು ನಿಜನೇ ಹೇಳ್ತಾ ಇದ್ದೀನಿ ಆಯಿತಾ, ನೀವು ತುಂಬ ಒಳ್ಳೆ ಮನಸ್ಸಿರೋರು, ಮುಗ್ಧ ಮನಸ್ಸವರು, ನಿಮಗೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಏನೂ ಗೊತ್ತಾಗಲ್ಲ, ಎಲ್ಲನೂ ಸಹ ನಂಬಿಡ್ತೀರಾ, ನಿಮ್ಮ ಕೈಲಿ ಸುಣ್ಣ ಕೊಟ್ಟು ಇದು ಹಾಲು ಅಂತ ಅಂದರೂ ಸಹ ನಂಬಿಡ್ತೀರಾ, ಅಷ್ಟು ಒಳ್ಳೆಯವರು ಆಯಿತಾ. ನಿಮ್ಮ ಮನಸ್ಸಲ್ಲಿ ಇನ್ನೂ ಗೌರಿ ಇದ್ದಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದನ್ನು ಯಾವತ್ತೂ ಸಹ ನೀವು ಮರೆಯಲ್ಲ ಅನ್ನೋದು ನನಗೆ ಗೊತ್ತು ಆಯಿತಾ. ಅದೊಂದು ಕಾರಣಕ್ಕೋಸ್ಕರ ನಾವು ನಿನ್ನನ್ನು ಮದುವೆ ಆಗೋಕ್ಕಾಗಲ್ಲ ಶಂಕರ ಆಯಿತಾ, ಏನೋ ಅಕಸ್ಮಾತ್ತಾಗಿ ಆಗಿದ್ದಾಗೋಯ್ತು, ಹಂಗಂತ ನಾನು ಮದುವೆ ಆದರೆ ಜೀವನ ಪೂರ್ತಿ ಇಬ್ಬರು ಸಹ ನಾವು ಚೆನ್ನಾಗಿರಲ್ಲ, ಯಾವತ್ತೂ ಮನಸ್ಸು ಮನಸ್ಸುಗಳು ಒಂದಾಗಬೇಕು, ಅದನ್ನು ನಾವು ಮದುವೆ ಅಂತ ಅಂತೀವಿ, ದೂರ ದೂರ ರೈಲು ಹಳಿಗಳ ಥರ ನಾವು ಇರೋಕ್ಕಾಗಲ್ಲ ಆಯಿತಾ ಅಂತ ಹೇಳ್ತಾ ಇರಬೇಕಾದ್ರೆ ಪಾರ್ವತಿ ಯಾಕವ ನೀನು ಈ ಥರ ಮಾಡಿದೆ, ಈ ಥರ ಏನಕ್ಕೆ ಹೇಳ್ತಾ ಇದೀಯಾ ಅನ್ಬೇಕಾದ್ರೆ ಅತ್ತೆವ ದಯವಿಟ್ಟು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಜೋರಾಗಿ ಕಿರ್ಚ್ಬಿಡ್ತಾಳೆ. ಆಗ ಶಾಕಾಗಿ ಪಾರ್ವತಿ ಗಂಗನ್ನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.